Kumta ತಾಲೂಕಿನ ಹವ್ಯಕ ಸಭಾಭವನದಲ್ಲಿ ವಾಲ್ಗಳ್ಳಿಯ ಯಾಜಿ ಯಕ್ಷಮಿತ್ರ ಮಂಡಳಿಯ 16ನೇ ವರ್ಷದ ಯಾಜಿ ಯಕ್ಷಮಿತ್ರ ಪ್ರಶಸ್ತಿ ಪ್ರದಾನ, ನಿಧಿ ಸಮರ್ಪಣೆ ಹಾಗೂ ಯಕ್ಷಗಾನ ಕಾರ್ಯಕ್ರಮವನ್ನು ಶಾಸಕ ದಿನಕರ್ ಶೆಟ್ಟಿಯವರು ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ದಿನಕರ್ ಶೆಟ್ಟಿಯವರು, ಅಶಕ್ತ ಕಲಾವಿದರಿಗೆ ನೆರವಾಗುವುದು ನಮ್ಮ ಕರ್ತವ್ಯ. ನಮ್ಮ ಕ್ಷೇತ್ರದಲ್ಲಿ ಬಹುತೇಕರು ಕಲಾವಿದರಿದ್ದಾರೆ. ಕಲಾವಿದರಾಗುವುದು ಎಷ್ಟು ಕಷ್ಟವೋ ಕಲಾವಿದರ ಜೀವನವೂ ಕಷ್ಟಕರವಾಗುತ್ತಿದೆ. ಕಲೆಯನ್ನೇ ನಂಬಿದವರಿಗೆ ನೆರವಾಗುವ ಮೂಲಕ ಅವರಿಗೆ ಧೈರ್ಯ ತುಂಬುವ ಕಾರ್ಯವನ್ನು ನಿರಂತರವಾಗಿ ಮಾಡುತ್ತೇನೆ ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶಿವಾನಂದ ಹೆಗಡೆ ಕಡತೋಕ ಮಾತನಾಡಿ, ಕೃಷ್ಣ ಯಾಜಿಯವರು ಕೇವಲ ಕಲಾವಿದರಲ್ಲ, ಮಾನವೀಯತೆಯನ್ನು ತಮ್ಮ ಎದೆಯಲ್ಲಿ ತುಂಬಿಕೊಂಡ ಕಲಾವಿದ ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ಅಶಕ್ತ ಕಲಾವಿದರಿಗೆ ನೆರವಾಗುವ ಗುಣ ದೊಡ್ಡದು. ಮಾನವೀಯತೆ ತನ್ನ ಬದುಕನ್ನ ಜೊತೆಯಾಗಿರುವವರ ಬದುಕನ್ನು ಬೆಳಗುತ್ತದೆ ಎಂದು ಅಭಿಪ್ರಾಯಪಟ್ಟರು.
ಕಳೆದ 16 ವರ್ಷಗಳಿಂದ ಸಂಕಷ್ಟದಲ್ಲಿರುವಂಥ ಹಿರಿಯ ಕಲಾವಿದರುಗಳಿಗೆ ನಿಧಿಯನ್ನು ನೀಡುವುದರ ಮೂಲಕ ಇವತ್ತು ತಾನು ಸಾಮಾಜಿಕವಾಗಿ ಬದ್ಧತೆಯನ್ನು ಪ್ರದರ್ಶಿಸುವಂಥ ಒಬ್ಬ ದೊಡ್ಡ ಒಬ್ಬ ವ್ಯಕ್ತಿಗಳು ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಇವತ್ತು ಯಕ್ಷಗಾನ ಹೇಳುವಂಥದ್ದು ಕೇವಲ ಒಂದು ಕಲೆ ಅಲ್ಲ, ನಮ್ಮ ಸಂಸ್ಕೃತಿ, ಅದರ ಜೊತೆಗೆ ನಮ್ಮ ಜೀವನ ಕೂಡ ಹೌದು. ನಮ್ಮ ಜೀವನ ಶೈಲಿಯನ್ನು ಸುಧಾರಿಸುವಂತ, ನಮ್ಮ ಜೀವನ ಶೈಲಿಯನ್ನು ನಿರ್ಧರಿಸುವಂತ ಒಂದು ಬಹುದೊಡ್ಡ ಕಲೆ ಈ
ಯಕ್ಷಗಾನ ಶ್ರೇಷ್ಠ ಕಲೆಯಾಗಿದೆ. ಅಂತಹ ಕಲೆಯನ್ನೇ ಉಸಿರಾಗಿಸಿಕೊಂಡ ಬಳ್ಕೂರು ಕೃಷ್ಣ ಯಾಜಿಯವರು ತಮ್ಮ ಎಲ್ಲ ನೋವನ್ನು ನುಂಗಿಕೊಂಡು ಜೊತೆಗೆ ಇರುವ ಅಶಕ್ತರಿಗೆ ನೆರವಾಗುವ ಕಾಯಕದಲ್ಲಿ ಕಳೆದ 15 ವರ್ಷಗಳಿಂದ ತೊಡಗಿಸಿಕೊಂಡಿರುವುದು ಶ್ಲಾಘನೀಯ ಎಂದರು. ಬದುಕಿನಲ್ಲಿ ಮಾನವೀಯ ಗುಣ ದೊಡ್ಡದು. ತಮಗಾಗಿ ಬದುಕುವವರೇ ಎಲ್ಲೆಡೆ ತುಂಬಿರುವಾಗ ಯಾಜಿಯಂಥವರು ತಮ್ಮ ಜೊತೆಗಿರುವವರಿಗೆ ನೆರವಾಗುತ್ತಿರುವುದು ಸಾರ್ಥಕದ ಕ್ಷಣ ಎಂದು ಹೇಳಿದರು. ಹೋರಾಟಗಾರ ಅನಂತಮೂರ್ತಿ ಹೆಗಡೆ ಮಾತನಾಡಿ, ಯಕ್ಷಗಾನ ಎಂಬುದು ದೇವರ ಸೇವೆ. ಅಂತಹ ಕಲೆಯನ್ನು ಆರಾಧಿಸುತ್ತಾ ಬಂದಿರುವ ಯಾಜಿಯವರ ಕುಟುಂಬ ಅರ್ಥರಿಗೆ ನೆರವಾಗುವ ಕಾರ್ಯದಲ್ಲಿ ತೊಡಗಿದೆ. ಈ ದಿನ ಖ್ಯಾತ ಭಾಗವತ ತ್ರ್ಯಂಬಕ ಹೆಗಡೆ ಇಡುವಾಣಿ ಇವರಿಗೆ ಯಾಜಿ ಯಕ್ಷಮಿತ್ರ ಪ್ರಶಸ್ತಿ ಪ್ರದಾನ, ನಿಧಿ ಸಮರ್ಪಣೆ ಮಾಡಲಾಗಿದೆ. ತ್ರ್ಯಂಬಕ ಹೆಗಡೆಯವರು ಬೇಗನೆ ಗುಣಮುಖರಾಗಿ ಮೊದಲಿನಂತೆ ಭಾಗವತಿಕೆ ಮಾಡುವಂತಾಗಲಿ ಎಂದು ಆಶಿಸಿದರು.
ತನ್ನ ಸಹಾಯ ಹೊಂದಿದ್ದಾರೋ ಅವನ್ನೆಲ್ಲ ಗುರುತಿಸಿ, ಅವರು ಕಷ್ಟದಲ್ಲಿರಬೇಕಾದ್ರೆ ಗುರುತಿಸಿ ಇಂಥ ಒಂದು ಸಹಾಯ ಮಾಡುವಂಥದ್ದು ನಿಮಗೂ ಕೂಡ ಬಹಳ ಸಂತೋಷ ಆಗ್ತದೆ. ಇವರು ಕೂಡ, ನಾವು ತ್ರ್ಯಂಬಕ ಹೆಗಡೆಯವರು ಕೂಡ ಆದಷ್ಟು ಬೇಗ ಸಂಪೂರ್ಣ ಆರೋಗ್ಯವಂತರಾಗಿ ಮತ್ತೆ ಭಾಗವತಿಕೆ ಮಾಡಲಿ ಅನ್ನುವಂಥದ್ದು ನನ್ನ ಆಸೆ ತಿಳಿಯಲಿಕ್ಕೆ ಇಚ್ಛೆ ಪಡ್ತೇನೆ. ಖಂಡಿತ ಸಾಧ್ಯ ಇದೆ, ಯಾವುದೂ ಕೂಡ ಇವತ್ತಿನ ದಿವಸ ಅಸಾಧ್ಯ ಅನ್ನೋದಿಲ್ಲ. ಖಂಡಿತ ಮಹಾಗಣಪತಿಯ ಕೃಪೆ ಇದ್ರೆ ಖಂಡಿತ ಎಲ್ಲವೂ ಕೂಡ ಒಳ್ಳೇದಾಗತ್ತೆ ಅನ್ನುವಂಥದ್ದು ನನ್ನ ಭಾವನೆ.
ನಾರಾಯಣ ಯಾಜಿ ಸಾಲೆಬೈಲು ಮಾತನಾಡಿ, ಯಾಜಿಯವರು ತಮ್ಮ ಕಲೆಯ ಮೂಲಕ ಗುರುತಿಸಿಕೊಂಡವರು. ಜೊತೆಗೆ ತಾನು ಸಂಪಾದಿಸಿದ ಹಣವನ್ನು ಅಶಕ್ತರಿಗೆ ನೆರವಾಗಿ ಮಾದರಿ ಬದುಕನ್ನು ಬದುಕುತ್ತಿದ್ದಾರೆ. ಯಾಜಿಯವರು ಯಕ್ಷರಂಗದ ರಾಜನಾಗಿ ಮಿಂಚುವಲ್ಲಿ ಅವರ ಮಡದಿ ಶಾಂತಿಯ ಪಾತ್ರವೂ ಹಿರಿದು ಎಂದರು.
ಹೆಣ್ಮಕ್ಳು ಮದುವೆ ಮಾಡಿ ಬಹುಶಃ ಅಷ್ಟೇ ಶಾಂತಿ ಸಹನೆ ಇಲ್ಲದೆ ಇದ್ರೆ ಅವರಿಗೆ ಇಷ್ಟು ರಂಗದ ಮೇಲೆ ರಾಜರಾಗಿ ಮೆರಲಿಕ್ಕೆ ಆಗ್ತಾ ಇರಲಿಲ್ಲ. ಆ ಪಾತ್ರನೂ ಕೂಡಿದ್ರೆ ಕೃಷ್ಣಯಾಜಿಯವರ ಒಂದು ಅದ್ಭುತವಾದಂಥ ಜೀವನ ಚರಿತ್ರೆ ಆಗ್ತದೆ. ಬಹುಶಃ ಅನಂತ ಏನಾದರೂ ಪ್ರಯತ್ನ ಮಾಡಿದ್ರೆ, ನಮ್ಮ ಅವರ ಅಳಿಯ ಇವರೆಲ್ಲ ಸೇರಿದ್ರೆ ಮತ್ತೊಮ್ಮೆ ಆ ಭಾಗವನ್ನು ಮುಗಿಸ್ಬಿಡೋಣ ಅಂತೇಳಿ ಇದೆ. ಈ ಭಾಗ ಇಷ್ಟಕ್ಕೆ ನಿಲ್ಲಿಸ್ತೇನೆ. ಎರಡನೇದಾಗಿ ತ್ರ್ಯಂಬಕ ಹೆಗಡೆ ಮಾಮೂಲಿಗಡವರಿಗೆ ಎಲ್ಲ ಭಾಗವತರು ಆಗೋದಿಲ್ಲ ವೇದಿಕೆ ಹಿಂದೆ.
ನಾಗೂರು ವಾಸುದೇವ ಐತಾಳ ಶುಭ ಹಾರೈಸಿದರು. ಯಕ್ಷಗಾನ ಕಲಾವಿದ, ಸಂಘಟಕ ಬಳ್ಕೂರು ಕೃಷ್ಣಯಾಜಿ ಎಲ್ಲರನ್ನೂ ಸ್ವಾಗತಿಸಿ, ಅಶಕ್ತ ಕಲಾವಿದರಿಗೆ ಕಿಂಚಿತ್ ಕೊಡುಗೆ ನೀಡುವುದು ತಮ್ಮ ಕರ್ತವ್ಯ ಎಂದು ಭಾವಿಸಿ ಕಳೆದ ಅನೇಕ ವರ್ಷಗಳಿಂದ ಈ ಕಾರ್ಯ ಮಾಡುತ್ತಿದ್ದೇವೆ. ನಾವು ನೀಡಿದ ಕೊಡುಗೆ ಅಶಕ್ತರಿಗೆ ಒಂದು ತಿಂಗಳ ಔಷಧಕ್ಕೆ ಲಭ್ಯವಾದರೂ ಅದರಿಂದ ನಾವು ಸಾರ್ಥಕತೆ ಅನುಭವಿಸುತ್ತೇವೆ ಎಂದರು. ಜಯದೇವ ಬೆಳಗಂಡಿ ಪ್ರಶಸ್ತಿ ಪತ್ರ ವಾಚಿಸಿದರು. ಕಾಗಲ್ ಚಿದಾನಂದ ಭಂಡಾರಿ ನಿರೂಪಿಸಿದರು. ಗಣ್ಯರ ಉಪಸ್ಥಿತಿಯಲ್ಲಿ ಖ್ಯಾತ ಭಾಗವತ ತ್ರ್ಯಂಬಕ ಹೆಗಡೆ ಇಡುವಾಣಿ ಇವರಿಗೆ ಯಾಜಿ ಯಕ್ಷಮಿತ್ರ ಪ್ರಶಸ್ತಿ ಪ್ರದಾನ, ನಿಧಿ ಸಮರ್ಪಣೆ ನಡೆಯಿತು. ಸಭೆಯ ನಂತರ ನಡೆದ ಮೋಕ್ಷ ಸಂಗ್ರಾಮ ಯಕ್ಷಗಾನ ನಡೆಯಿತು. ಅನಂತ ಅಡಿ ವಂದಿಸಿದರು. Nudisiri news desk, Honnavar.